ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಏನಾಗೈತೋ ಮಮ್ಮ?
ಮುನ್ನ ರೀ, ಮುನ್ನ ಅನ್ರಿ ಇವ್ನ ಹೆಸರು.
ಪಡ್ದೆಪ್ಪ.
ಬಡ್ದಪ್ಪ.
ಏನಾಗೈತಿ? ಬಾಟ್ಲಿ ಹಚ್ಕೊಂಡಿಲ್ಲ.
ಇವ್ ಮುಲಾದ್ ಆಗೈತ್ರಿ ಇವಾಗ, ಮುಲಾದ್ರಿ.
ಹೌದಾ?
ಮುಖದಾಗೂ ಕೇಳುತ್ತ, ಕೈಯಾಗೂ ಕೇಳುತ್ತ ನೋಡ್ರಿ ಇಲ್ಲಿ.
ಅಯ್ಯೋ, ಯಾಕ?
ಉಲ್ಟಾ ಪಲ್ಟಾ ಆಗೈತ್ರಿ ಇವಾಗ.
ಏನ್ ತಿಂದಿದ್ದಿ?
ಸರಿ.
ಏನ್ ತಿಂದಿದ್ದಿ?
ಮಂದಿ ಏನ್ ತಿಂತಾರ ಅದನ್ನ ತಿಂತೀನಿ, ಏನ್ ತಿನ್ಬೇಕು?
ಚಿಕನ್ ಅಲ್ರಿ, ಚಿಕನ್ ಒಂದೊಂದ್ ಪುಟ್ಟಿ ಗಂಟ್ಲೆ ಚಿಕನ್ ತಿಂತಾನ ರೀ.
ಮಂದಿಗೆ ಕಿತ್ಲಾರ್ದ ನಿನಗೆ ಯಾಕೆ ಕಿತ್ತದ ರಕ್ತನ?
ಚಿಕನ್ ತಿಂದ್ರ ಮತ್ತೆ ಹಂಗಾಗತ್ತ.
ಚಿಕನ್ ತಿಂದಿದ್ದೇನ? ತಿನ್ಬೇಡ ಹಂಗೆಲ್ಲ. ಮುಲಾದಾಗೈತೆ ಅನ್ಲಿಲ್ಲ, ಭಾಳ ಆಗೈತೇನ?
ಭಾಳ ಆಗೈತೆ ಬ್ಯಾರಲ್ ಹೋಗುತ್ತ.
ಮನುಷ್ಯರ ಪಕ್ಕಿನ ಇಲ್ಲ ನೀನು. ರಕ್ತನ
ಹಾ.
ನೋಡಿ, ಹುಡುಗ ನೋಡಿ ನೋಡಿ ಹೆಂಗಾಗಿದೆ.
ಹೋಗ್ತಾನ್ರಿ ಕೈಕಾಲ್ ನೋಡ್ರಿ ಹೆಂಗ.
ಹಾ,
ಕಮತ್ಗ್ಯಾಗ ಮೂವ್ ಇಡ್ತಾರ ನೋಡು, ತೆಗಿತಾರಂತ. ಓಕೆನಾ? ಮುಲಾರಿದು ನೋಡಿ
ಆಯ್ತು.
ಏ ಸಿಟ್ಕೊಂಡ್ ಕುಂದಿರ್ತೀಯ ಅದನ್ನ ತೆಗಸ್ಕೊಂಬ.
ಕೈಕಾಲೆಲ್ಲ ನೋಡ, ಅವ್ನ್ ನೋಡ ಬಾಯಿ ಇವ್ನ್ ನೋಡ್ರಿ, ನೋಡ್ತೇನೆ ಹೆಂಗೈತಿ ಹುಯಿ ಮ್ಯಾಗ ಬಿದ್ರೆ ಸತ್ತ ಹೋಗ್ತೀನಿ ನೀನು.
ಹೋಗಿ ಮುಳ್ಳು ತೆಗಸ್ಕೊಂಬ, ಚುಸ್ತಾವ್ ನೋಡು ಕುಂದ್ರಬೇಕಾದ್ರ.
ಎಲ್ಲಿ ಕುಂದ್ರ ಹೋಗ್ತಾನ್ರಿ?
ಸಂಡಸ್ ಪಂಡಸ್ ಹೋದಾಗ
ಮುಳ್ಳ ಕುಂದಿರ್ತಾರ ಸಣ್ಣ.
ಹಂಗಲ್ಲ, ಮುಲಾದಾಗೈತೆ ಅಂದಿಲ್ಲ. ಏನ್ ತಂದ್ಕೊಳ್ ತಿನ್ನಾಕ?
ಚಿಕನ್ ಮಟನ್
ಹೊಟ್ಟಿಗೆ ಏನ್ ತಿಂತೀಯಪ್ಪ? ಅದನ್ನ ತಿಂತೀಯ ಮತ್ತೆ ಜಗ್ಗ ಹೋಗುತ್ತಂತಿದ್ದ ರಕ್ತ ರಕ್ತನ. ಹಾ, ಇಡ್ಲಿ ತೊಂಬರ್ಲೆ, ಅದ ಬೇಕಾ?
ಬೇಡ.
ಏನ್ ಬಿಡು ಜನ್ಮಪ್ಪನಿಂದ ಅಂತೀನಿ ನಾನು.
ಅದಾಗಬೇಕು ನಮ್ಗೆ.
ಪ್ಲಾಸ್ಟರ್ ಮಾಡ್ಸೋನು ಮತ್ತೆ ಅವ್ನು ತಿಂದ್ರೆ ಕಿತ್ತುತ್ತ ಯಪ್ಪ ಹಳ್ಳಿ.
ಬೇಡ.
ಕೋತಾಗ ಹೋದ್ ಹೋಗಿತಾರ ನೋಡ್ರಿ ಕಮತ್ನ್ಯಾಗ
ಕಿತ್ತೀರ್ ಕಿತ್ಲಿ ಅದ,
ಕೊಯ್ತಾರಂದ್ರೆ ಕೊಯ್ಸ್ಕೊಂಡ್ರ ಬರ್ನು.
ಹೋಯ್ತಾರ
ಕಿತ್ತೀರ್ ಕಿತ್ಲಿ ಅದ, ಹಂಗ ಆಗ್ಬೇಕು.
ಚಿಕನ ಬೇಕು. ಹಾ, ಏನ್ ಬಂಡ್ಗಿಡ ಜನ್ಮಪ್ಪನಿಂದ ಅಂತೀನಿ ನಾನು.
ಬಾಂಡೆ ಇಟ್ರ ದೇವ್ರ ಭೇಟಿ ಆಗದ.
ಈಗ ಆಗೈತಲ್ಲ, ಕಿತ್ತದಲ್ಲ.
ಕಿತ್ಲಿ ಅದ, ಹಂಗ ಆಗ್ಬೇಕು.
ಚಿಕನ ಬೇಕು, ಮತ್ತೇನ್ರ ಬೇರೆ? ಹೌದಾ? ಅದು
ಒಂದ್ ಎರಡು
ಒಂದ್ ಬೇಕಾ ಎರಡ್ ಬೇಕಾ?
ನಾಲ್ಕು ಏನ್ ಯಾಕ ಮಾಡ್ತಿ?
ಹಾ, ಅದ ನಾನು ಕುಡಿತೇನ್ ಜಾಕ ಮಾಡ್ತೀಯ?
ಹಾಸಿಗೆ
ಅಷ್ಟು ಬೇಕಾ ಬೇಕಾ? ಕೂದಲು ಅಷ್ಟು ಹೋಗಿ ಅಪ್ಪವು
ಹಲೋ ಹಲೋ
ನೋಡ್ರಿ ಹೆಂಗ ನೋಡ್ರಿ ತಲಿ ತಲಿ
ನೋಡು. ಅವ್ನು ನೋಡ್ರ ನೋಡು, ಅದನ್ನ ಹಾಕೊಂಡ್ರ ಹುಟ್ಟುತ್ತಾವ ನಾವು ಮ್ಯಾಗ.
ಬೆಳಿತಾವ
ಇರೋ ಗೊಬ್ಬರ ಸಿಗವಲ್ಲಪ್ಪ. ಎಲ್ಲಿ ಎಲ್ಲಿಗೆ?
ಅದಕ್ಕ
ಅದಕ್ಕ ಬುಡಕ್ ಕಿತ್ತಾಕತ್ತದ. ಮುಗಿತಾನ?
ಒಂದ್ ಸ್ವಲ್ಪ
ಎಲ್ಲಿದ್ದ ಬಂದನ್ರಿ ತೋರ್ಸು
ಯಾವ್ರಿಂದ ಬಂದಿ?
ಹೈದ್ರಾಬಾದ್.
ಯಾವ ಗಾಡಿ ಸಿಗ್ಲಿಲ್ಲ ನೀವು? ನನಗೆ ಯಾಕೆ ಹಾಕಿವ?
ಅಲ್ಲಿ ಐತಿ.
ನಾ ಕಿತ್ ನಿಂತರಿ ಕಿತ್ ನಿಂತರಿ ಕಿತ್ ನಿಂತರಿ. ಭಾಳ ತ್ರಾಸ ಆಗೈತನಪ್ಪ. ಯಾವಾಗಿಂದ ಕಿತ್ತಾಕತ್ತತಿ?
8 ದಿನ ಆತ.
ಇವು ತಟ್ಟ ಮುಳುಗಿರ್ಬೇಕಪ್ಪ.
ಅಲ್ಲೇ ಅಷ್ಟು ಕಿತ್ತಂತ, ಇಲ್ಲಿ ಯಾಕೆ ತಲೆ ಕೆಡ್ಸ್ಕೊ?
ಹಾಕಿ ಹಾಕ್ರದನ್ನ
ಏನದ?
ರೊಟ್ಟಿ.
ರೊಕ್ಕ ಹಚ್ಚಬೇಡ, ಹೆಚ್ಚಾಗಿ ಹೆಚ್ಚಾಗಿ ಇದ್ದಿತ್ರಿ ಇವಾಗ.
ಮಾವ ಬಾಟ್ಲಿ ಹಚ್ಕೊಂಡ್ರ ತೋರ್ಸ್ಕೊಂಡ್ ಬಂದಿ.
ಹೋಗು ಮುಂದೆ.
ಭಾಳ ರಕ್ತನ ಭಾಳ ಆತ್ ನೋಡೋದು, ರಕ್ತ ಭಾಳ ಬಂದತ್ ನೋಡು ಹೊರಗೆ.
ಈಗ ಕೆತ್ತಿದೆಯಪ್ಪ.
ಮತ್ತೆ ತಿನ್ನಕತ್ತಿಯಲ್ಲೋ ಹೇಳು,
ಏನಾಯ್ತು ಜೀವನದಾಗ?
ತಿನ್ಬಾಡು, ಹೀಟ್ ಜಾಸ್ತಿ ಆಗಿರ್ತಾವೆ.
ಏನು ಏನು ನಾಳೆ ಜಾಯಿ ಅಂದ್ಬಿಡೋದ ತಗೊಂಡು.
ಅಂದ್ರೆ ತಿನ್ನೋದು ಬಿಡೋದು ಬೇಷ್ ಅಂತ ನನಗೆ ಅನ್ಸತ್ತಪ್ಪ.
ಬಿಡೋಣ ಬಿಡೋಣ
ಯಾವಾಗಿಂದ
ಬಿಡೋಣ ಬಿಡೋಣ ನಾನು.
ಬಿಟ್ಟು ಬಿಡು.
ಮತ್ತೆ
ಏನಂತೀರಿ ಮಾವರ?
ಜಿಗ್ಜಾಗ
ಚಿಕಿತ್ಸೆಯಾಗ ಮಾಡಿ ಕಟ್ಟ ಈಗ ಮುಕ್ಕಳಾಗ ರಕ್ತ ಕಿತ್ಸ್ಕೊಂಡ್ ಬಂದಿಲ್ಲ.
ಹೋಗೋಣ ನೋಡಿ.
ನಮಗ್ ಮುಲ್ಲದೆಲ್ಲ ಆಪ್ರೇಷನ್ ಆಗ್ಯಾವ. ಹೋಗಿ ಮಿರಾಜಕ್ಕೆ ಹೋಗಿ ಮಾಡಿಸ್ಕೊಂಡ ಬಂದೀವಿ ನಾವು.
ಮಂದಿ ಮೂಲದ ಮೂಲದ ಅಂತ ನಿನಗೆ ಮೂಲದಾಗಿ ನೀನ ಹೋಗಿದೆ.
ನಾವು ತಿಂತಿದ್ದೀವಿ ಅವಾಗ ಚಿಕನ್ ಪಕ್ಕನ. ನಿಂದು ಭಾಳ ಕಿತ್ತೈತೆ ಅಂದೆಲ್ಲ ಬೇಜಾರಾತಪ್ಪ.
ಇರ್ತಾವ, ಏಟ್ ಜಾಸ್ತಿ ಆದ್ರೆ ಹಂಗಾಗತ್ತೆ ಮತ್ತೆ ಅದು. ಏಟ್ ಜಾಸ್ತಿ ಆದ್ರೆ ಆಗಲ್ಲ ಆಗಲ್ಲ.
ಭಾಳ ಕಿತ್ತಿರ್ಬೇಕು.
ಏನು ಹೇಳ್ಯಾರ
ಹ್ಮ್
ಚಂಬ ಉಳಿಸ್ಕೊಂಬರ್ತದ.
ವೆಂಕಟಪ್ಪ ಗಂಟು ಹೊಡೆದಿದ್ದೇನ ಅದ್ರಾಗ?
ಗಂಟಪ್ಪ ಅಂತ ಇಲ್ಪ.
ಏನ್ ಎಲ್ಲರ ಗಂಟು ಹೊಡೆದಿದ್ದೆ?
ಯಾವ ನಿಮಗೂ ಗೊತ್ತವ, ನಮಗಂತೂ ಅವಕ್ಕೆ ಬಗ್ಗೆ ಮಾಹಿತಿ ಇಲ್ಲ.
ನಮಗೇನ್ ಗೊತ್ತಿಲ್ಲಪ್ಪ, ನೀನ ಕಿತ್ತೈತೆ ಅಂದಿಲ್ಲ ಅದಕ್ಕೆ.
ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಿ.
ನಿನ್ನ
ಅಲ್ಲ ನಿನ್ನ.
ನಿನ್ನಂದಾಗತ್ತ ಅದಕ್ಕೆ ಬಿಟ್ಟು ಬಿಡು. ದಾಡಿ ಗಿಡಿ ಯಾಕ ಭಾಳ ಬಿಟ್ಟಿದಿ?
ಶ್ರಾವಣ ಇತ್ತಲ್ಲ, ಹಂಗಾಗಿ ದಾಡಿ ಬಿಟ್ಟಿನಿ.
ಭಾಳ ಬಿಟ್ಟಿಯ.
ಈ ಕೂದಲನ್ನು ತಿರ್ತಿರ್ ಕಟ್ಟಿದ್ದಾಗದಲ್ಲ ನೀನು ಏಕೆ ಅವನ್ನ ತೆಗೆದ್ರೆ ತೆಗೆದು ಬಿಡೋನ.
ನಾನು ಬೇಷದ ನಿನ್ಗೆ ವಿಚಾರ ಸಪಾಟ್ ಹೋಗಿಲ್ಲಲ್ಲ.
ಸಪಾಟೇನ ಅವನ ಬೇಸ್ನಾಗ ಇಲ್ಲಿ ಹಚ್ಚಿ ಕಿರ್ರ ಅಂತ ಇದಾಗತ್ತಲ್ಲ, ಮ್ಯಾಕ್ ಹಂಗೆ ಹೋಗ್ತಾವು.
ಹೊಟ್ಟೆಗೆ ಚಾಕೋಮಮ್ ನೀನ್ ತಲೆ ಕೂದ್ಲಿಲ್ಲಂತೆ.
ಹೌದು, ಮತ್ತೆ ನಮ್ಮ ಹೊಟ್ಟೆ ಕಿತ್ತು ಬೀಳದ ನಾವು.
ಗಣ ಪಟ್ಕೊಂಬಂದ್ರೆ ಹೇಗತ್ತ ನಿನ್ ತಲೆ ಮ್ಯಾಗ
ಅದೇನಾಯ್ತು, ಬರೋಬ್ಬರಿ ಕುಂದಿರ್ತಾನ ಗಣಪ.
ಕೂದತ್ತನಂದೆ.
ಹಾಂ, ದೊಡ್ಡ ಸೀರೆ ಕುಂದಿರ್ತಾನ, ಅದ್ರಾಗ ಬೇಡ.
ಗ್ರಿಪ್ಪ ಇಲ್ಲಲ್ಲ ಕೂದ್ಲಕ್ಕ. ತೆಪ್ಪಿ ತೋರ್ಸಕರ. ಮತ್ತೆ ಏನಂತ ಮಾವ ಗಣಪದ್ದು ಹಬ್ಬಕ್ಕರ್ ಬಂತು.
ಹುಷಾರ್ಲಿ ಅಪ್ಪ, ಹುಡ್ರು ಬಲ್ ಮೋಸ್ಟ್ ಡೇಂಜರ್. ಇಲ್ಲಿ ನೋಡಿ, ಇಲ್ಲಿ ಹಿತ್ತಿನ ಗಿಡಕ್ಕವು ಎಲ್ಲಾರ ಪಟಾಕಿ ಹಚ್ಚಿ ಏನಾರ ಮಾಡ್ಕೊಂಡ್ರು ಮತ್ತೆ ಅವ್ರ ಚಪ್ರ ಕಚ್ಚಿ ಇವ್ರ ಚಪ್ರ ಕಚ್ಚಿ ಹೊಲಿಗೇರಿ ಮೂರು ಪಾಲವು. ಭಾಳ ಕೇರ್ಫುಲ್ ಆಗಿರ್ಬೇಕು ನೋಡು.
ಹೌದು, ಕೇಳಲ್ಲ ನೋಡ್ರ, ಆಡೋದು ಆಡ್ತಿರ್ತಾವ.
ಆಡವಲ್ಲಕ್ಕ ಆದ್ರೂ ಒಂದು ಸ್ವಲ್ಪ ಕೇರ್ಫುಲ್ ಆಗಿ ಹೇಳ್ಕೊಂತಿರ್ಬೇಕು. ಯಾಕೆ ಹೇಳು, ಇದು ವಾತಾವರಣ ಹಂಗದಾವ, ಕಣ್ಣಿ ಸಿಗಿಸ್ಕೊಂಡು ಕಣ್ಣು ಏನಾರ ಆಗಿ ಹೊಲಿಗೇರಿ ಮೂರು ಪಾಲವು.
ಹ್ಮ್
ನಾಳೆ ಏನೋ ಕೇಸ್ ಆಗೋ ಚಾನ್ಸಸ್ ಇರ್ತಾವ.
ಹ್ಮ್ ಹ್ಮ್
ಹುಷಾರು ಮಾಡ್ಬೇಕಾದ್ರೆ ಹುಷಾರು ಮಾಡ್ರಿ.
ನೋಡೋಣ ಮತ್ತೆ ಗಣಪ ಹೆಂಗ್ ತೊಂಬರೋನು?
ಹಾಂ, ಹೋಗೋಣ ತೊಂಬರನ್ನ ಭರ್ಜರಿ ಒಳಗೆ ಗ್ರ್ಯಾಂಡ್ ಆಗಿರ್ತಾರ. ಮತ್ತೆ ಈ ಸರಿ ಮತ್ತೆ ಡಿಜೆ ಪಜೆ ಎಲ್ಲ ಬ್ಯಾನ್ ಮಾಡ್ಯಾರ.
ಬ್ಯಾನ್ ಮಾಡಿದ್ರಂದೆ ಯಾಕನ?
ಅವ್ರು ಸ್ವಲ್ಪ ಹೆಚ್ಚಾಗೈತೆ ಅವ್ರಿಗೆ ಮಕ್ಕಳಿಗೆ.
ಹೇಳ್ರಿ, ಹೇಳ್ಬೇಕಿಲ್ಲ ಇರ್ರಿ, ಹೇಳ್ರಿ, ಹೇಳ್ಬೇಕಾಯ್ತು.
ಹಾಂ, ಹೇಳಿ ಕೇಳ್ತಾರ ನನ್ನ ಮಾತು ಅವ್ರು ಐತೆ.
ಕೂದಲನ ಹೋಗ್ಯಾವಂತ ನಿನಗೆ ಯಾಕೆ ಕೇಳೋರು?
ಅವ್ರು ಏನ್ ತಿಳಿತ ಅದನ್ನ ಮಾಡ್ತಾರ, ಅವ್ರು ತಿಳಿತಿದ್ದ ಮಾಡ್ತಾರ. ಈ ಸರ ಅದಕ್ಕೆ ಬೇಡ ಬಿಡ ಅವರು. ಮುಂದಿನ ಸರಿ ನಾವ ನೆತ್ಬಿಡೋಣ ನಾಕ ನಾವ ಏನ್ ಬೇಕು ಅದನ್ನ ಡಿಜೆ ಹಚ್ಚಿ ಹೊಡ್ಸಿ ಬಿಡೋಣ ಅವ್ರು.
ಏನ್ ಮಾಡೋಣ?
ಹಾ, ಮುಖ್ಯಮಂತ್ರಿ ನಾನು ಹೋಗ್ಲೆ.
ಏನ್ ಮಾಡೋಣ? ಯವ್ವ, ಹ್ಞೂ.
ಹಾ, ಹೌದು,
ನೀ ಮುಖ್ಯಮಂತ್ರಿ ಆಕೆ? ಯಪ್ಪ್ರೆ, ಏನು ಹೇಳ್ ತಿನ್ನಕತ್ತಿದ್ದ ತೆಗ್ದಿಯಲ್ಲ ನೀನ?
ಕಾಮನ್ ಮ್ಯಾನ್. ಹಾ, CM ಅಂದ್ರೆ ಏನು? ಕಾಮನ್ ಮ್ಯಾನ ಮತ್ತು ಮುಖ್ಯಮಂತ್ರಿ ಯಾರಾದ್ರೂ ಆಗ್ಬೋದು, ಅದಕ್ಕೆಂದ ಇದೈತಿ.
ಆಕೆ ಅಂದೆ ನೀನ? ಹ್ಮ್ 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 ಎಲ್ಲಿ ಎಲ್ಲಿ ಕುಣಿಸ್ತಿ ಅದಂತೆ ನಾನು ಸೇಮ್ ಅಕ್ಕಿ ಅಂದ್ಯಾ?
ಫುಲ್ ಡಿಜೆ ಹಚ್ಚಿ ಕುಣಿಸ್ಬಿಡೋಣ ಅವ. ಹಾ, ಅದೇನಕ್ಕೆ ಸರಿ.
ಮಾಮ ಹೋಗುಂಬಾ, ಬಾಟ್ಲಿ ಹಚ್ಕೊಂಡಿದಿ, ಏಕ ರಕ್ತ ರಕ್ತನ ಕಿತ್ತಿತ್ತಿದಿ, ಮತ್ತೆ ಪ್ಯಾಂಟ್ ಎಲ್ಲ ಇಳ್ಕೊಂತ ಹೊಂಟಿತ್ತು.
ಬಾ.
ನಡಿ ಹೋಗೋಣ, ಚೆನ್ನಾಗಿದೆ, ಒಂದ್ ಸ್ವಲ್ಪ ರೆಸ್ಟ್ ಮಾಡು. ಅದು ಹೇಳ್ ತಿನ್ನೋದು ಪಾಲ್ ತಿನ್ನೋದು ಬಿಡಿ ಅಪ್ಪ, ಅದನ್ನ ಒಂದ್ ಸ್ವಲ್ಪ ಏಟ್ ಹೇಳ್ಬೇಕು ನೀನು, ಹೇಳಿ ಹೇಳಿ ಸಾಕಾಗೈತಿ, ರಕ್ತನ ಹೋಗುತ್ತಂತಿದಿ.
ಏ ಒಂದ್ ಪಡಸಿ ಕೊಡ್ರಿ. ನಮ್ಮ ಮನ್ಯಾಗ ಕೊಡಿಸ್ತಾರ ಬಾ ಕೇಳ್ತ್ನೆ. ಬರ್ರಿ ಅಲ್ಲಿ ಕುಂತಾರ ಬರ್ರಿ. ಪಡಸಿ ಕೊಡ್ಸು.
ಏ ಯಾಕೆ ಕೊಡಿಸ್ತೀವ ಮರ, ಏನ್ ಕಿಂದ್ರ ಮಾಡ್ಕೊಂಡು ಕಣ್ಗಿನ್ ಹೊಡ್ಕೊಂಡು ಮತ್ತೆ
ಇಲ್ಲ ಇಲ್ಲ ಸರ್, 5 ದಿನ ಇರ್ತೀರಿ ಗಣಪತಿ ಹಬ್ಬ, 5 ದಿವ್ಸ ದಿಲ್ದಾರ್ ಮಾಲಿ ಹುಡ್ರು ಎಂಜಾಯ್ ಮಾಡ್ರಪ್ಪ.
ಅಲ್ಲ ಮತ್ತೆ ಏನ್ರ ಮಾಡ್ಕೊಂಡ ನೋಡು. ಹುಡ್ರು ಹುಡ್ರು ಬುದ್ಧಿ ಮತ್ತೆ ಏನ್ ಕಿಂದ್ರ ಮಾಡ್ಕೊಂಡವ?
ಇಲ್ಲ ಸರ್, ಅವ್ರು ಏನು ಮಾಡಲ್ಲ, ಹುಷಾರ್ ಆಡ್ತಿರಪ್ಪ.
ಹುಷಾರ್ ನೋಡ್ರಿ ಅಪ್ಪ, ಏನ್ರ ಮಾಡ್ಕೊಂಡ್ರಿ? ಏ ಅವನ್ನೆಲ್ಲ ದೊಡ್ಡ ದೊಡ್ಡ ಯಾಕೆ ಕೊಡ್ಸಕ್ ಹೋಗಿದ್ವಿ ಮರ, ಏನ್ ಕಿಂದ್ರ ಮಾಡ್ಕೊಂಡು ಅಂತ ಕೊಡಿಸ್ಬೇಕಿಲ್ಲ ಸಣ್ಣ
ಆರ್ಸಿ ಬಿಲ್ರಿ ಸರ್, ಇಂಥವ್ರ ಜಗಳ ತೆಗಿತೀರ ಹುಡ್ರು. ಈ ಹುಡ್ರು ಭಾಳ ಮಂಗಿ ಅದಾವ್ರಿ.
ಅಲ್ಲಿ ಮತ್ತೆ ಏನ್ರ ಮಾಡ್ಕೊಂಡ್ರೆ ನಾವ್ ಅವ್ರ ಮನ್ಯಾಗ ಏನ್ರ ಬಂದ್ ಏನ್ರ ಅಂದ್ರೆ ಏನ್ ಮಾಡ್ತಿದಿ?
ಇಲ್ಲ, ಇದು ಇಂತ ಕೊಲ್ಲಿಕಂದ್ರೆ ಜಗಳ ತೆಗಿತ ಹುಡ್ರು, ಸಾಲಿಗೆ ಹೋಗೋದು ಬಿಡ್ತಾವು.
ಇಂತ ಕೊಡಿಸ್ಬೇಕು, ಪಾಡ್ ಬಂದ್ ಕುಂದಿರ್ತಾವ.
ಹಾ, ಅಂತವಾದ್ರೆ ನಡೆಯಂಗಿಲ್ಲ ಈಗ. ಅದು ನಿಮ್ಮ ಕಾಲ್ದಾಗ ಇತ್ತದು, ಈಗ ನಮ್ಮ ಕಾಲ್ ಬೇರೆ.
ಹಾ, ಅಲ್ಲಿ ಏನ್ರ ಮಾಡ್ಕೊಂಡವ ಅಂತ.
ಏನು ಮಾಡಲ್ಲ ಅವ್ರು.
ಒಂದೊಂದು ಹಚ್ಚಲಿ. ಅದೇ ಮತ್ ಬರ್ರಿ ಅಷ್ಟು ಹಚ್ಚನು. ಏ ಇಷ್ಟು ಹಚ್ಕೊಂಡ್ ಬರ್ರಿ.
ನೋಡಪ್ಪಿ, ಈ ತರ ಪಟಾಕ್ಷಿ ಹಾರಿಸಿ ಕಣ್ಣು ಗಿಣ್ಣು ಕಳ್ಕೊಳ್ಳೋದು ಚಲೋ ಅಲ್ಲ. ನೀನು ಮುಂದೆ ಪ್ರಪಂಚ ನೋಡೋದಿ. ಪಟಾಕ್ಷಿ ಹಾರಿಸೋದ್ರಿಂದ ಪರಿಸರ ಮಾಲಿನ್ಯ ಹಾಳಾಗುತ್ತೆ. ನಿಮ್ ತಂದೆ ತಾಯಿ ಜೀವನ ನೋಡೋ ನೀನೇ. ನೀನ್ ಈ ತರ ಪಟಾಕ್ಷಿ ಹಾರಿಸ್ಬಿಟ್ಟು ಕಣ್ಣು ಕಳ್ಕೊಂಡು ಕೂಡೋದು ತಪ್ಪದು. ನೀನ್ ಮುಂದ್ ಜೀವನ ನೋಡ್ಬೇಕು, ಇನ್ನು ದೊಡ್ಡ ಪ್ರಪಂಚ ಐತಿ, ಸುತ್ತಬೇಕು. ಪರಿಸರ ಮಾಲಿನ್ಯ ಹಾಳಾಗ್ಬಾರ್ದು ಪಟಾಕ್ಷಿಯಿಂದ. ಚೆನ್ನಾಗಿ ಜೀವನ ಮಾಡ್ಬೇಕು, ನಿಮ್ಮ ಅಪ್ಪ ಅಮ್ಮನ್ ನೋಡ್ಕೋಬೇಕು. ನೋಡಪ್ಪಿ, ಆಪರೇಷನ್ ಅಂತ ಸಕ್ಸಸ್ ಆಗೈತಿ. ನಿಮ್ಮ ಅಪ್ಪ ಅಮ್ಮ ನಾವು ಹೇಳ್ತೀವಿ, ಈ ತರ ನೀನು ನಿಮ್ಮ ಫ್ರೆಂಡ್ಸಿಗಾತು, ನಿಮ್ಮ ಸೀನಿಯರ್ಸಿಗಾತು, ಜೂನಿಯರ್ಸಿಗಾತು ಪಟಾಕಿ ಹೊಡೆಯೋದ್ರಿಂದ ತಪ್ಪಿದು. ಪರಿಸರ ಮಾಲಿನ್ಯ ಹಾಳಾಗತ್ತೆ, ನಿಮ್ಮ ಹೆಲ್ತ್ನು ಹಾಳಾಗತ್ತೆ. ಈಗ ಆಪರೇಷನ್ ಸಕ್ಸಸ್ ಆಗೈತೆ. ಮುಂದೆ ಈ ತರ ಯಾರಿಗಾದ್ರೂ ನೀನು ಹೇಳು, ಚೆನ್ನಾಗಿರ್ಬೇಕು, ಪಟಾಕ್ಷಿ ಹಾರಿಸ್ಬೇಡ್ರಿ, ಕಣ್ಣು ಹುಷಾರಿರ್ಬೇಕು. ಕಣ್ಣಿದ್ರೆ ಪ್ರಪಂಚ, ಕಣ್ಣಿಲ್ಲ ಅಂದ್ರೆ ಪ್ರಪಂಚ ಇಲ್ಲ, ಪ್ರಪಂಚನೇ ನೋಡಕ್ಕಾಗಲ್ಲ. ಓಕೆನಾ? ಸರಿ.